ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ಇವತ್ತು ಬೇಡಿದ್ದನ್ನ ಬೇಡಿದವರಿಗೆ ಕೊಡುವಂತ ಕಲ್ಪ ವೃಕ್ಷ ಅವರು. ರಾಘವೇಂದ್ರ ಸ್ವಾಮಿಗಳ ಮನೆ ಒಳಗ ಉಟ್ಕೊಳ್ಳಿಕ್ಕೆ ಸರಿಯಾಗಿ ಬಟ್ಟೆ ಇರ್ತಿರ್ಲಿಲ್ಲ ಅಂತ, ಊಟ ಮಾಡಾಕ ಚಲೋ ತಟ್ಟೆ ಇರ್ತಿರ್ಲಿಲ್ಲ ಅಂತ, ಕುಡಿಯಾಕ ಚಲೋ ಲೋಟ ಇರ್ತಿರ್ಲಿಲ್ಲ ಅಂತ. ಒಂದ ಲೋಟ ಕೆಳಗ ತಳಾನ ಇಲ್ಲಾರ್ದ ಲೋಟ, ಅದ್ರ ಒಳಗ ನೀರ್ ಕುಡಿತಿದ್ರಂತ ರಾಘವೇಂದ್ರ ಸ್ವಾಮಿಗಳು. ಹೆಂಗ ಕುಡಿತಾರ್ರಿ? ಆ ಲೋಟ ತಳ ಇಲ್ಲಾರ್ದ ಲೋಟ ಹಿಂಗ ಕೈ ಒಳಗ ಇಟ್ಕೊಂಡು ಅದ್ರ ಒಳಗ ನೀರು ತುಂಬಿಕೊಂಡು ಹಿಂಗ ಕುಡಿಯೋರಂತ. ಮನೆ ಒಳಗ ಸರಿಯಾಗಿ ಇರಲಿಕ್ಕೆ ವ್ಯವಸ್ಥೆಗಳಿಲ್ಲ, ಊಟದ ವ್ಯವಸ್ಥೆ ಇಲ್ಲ, ಮಲ್ಕೊಳಕ್ ಚಲೋ ಹಾಸಿಗೆ ಇಲ್ಲ. ಇವತ್ತ ಯಾರ ಮಂತ್ರಾಲಯಕ್ಕ ಹೋಗ ರಾಘವೇಂದ್ರ ಸ್ವಾಮಿಗಳ ಹತ್ತಿರ ನಿಂತ ಯಬ್ಬಾ ಇದನ್ನ ಕೊಡು ಅಂದ್ರೆ ಬೇಡಿದ್ದನ್ನ ಕೊಡುವಂತ ಶಕ್ತಿ ರಾಘವೇಂದ್ರ ಸ್ವಾಮಿಗಳ ಹತ್ರ ಐತಿ ಇವತ್ತು.